ಏಯ್ ಗುಮ್ಮೆ, ನಾನು ಏನ್ ವಿಡಿಯೋ ಮಾಡ್ಲಿ? ಹಾ, ನಾನು ಏನ್ ವಿಡಿಯೋ ಮಾಡ್ಲಿ ಅಂತ ನೀನ್ ಹೋಗಿ ಆಫ್ ಮಾಡ್ಬಿಟ್ರೆ ಬೈಲೆ. ಓ, ಅವಳೇ ಬರ್ತಾಳೆ. ದೇವ್ರ ಮನೇಲಿ ಇಡ್ತಾರಲ್ಲ ಒಂಥರ ಬೊಂಬ್ ತರ ಮಾಡಿ.
ಫೋಟೋ ಇದೆಯಾ?
ಒಂದು ಜೊತೆ ಇಲ್ಲ.
Hi hello, welcome back to my YouTube channel Yashu Gowda vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೂವಿನ ಗಿಡ ನೋಡೋಣ ಅಂತೇಳಿ ಬಂದ್ಬಿಟ್ಟಿದ್ದೀನಿ. ನನಗೆ ದೇವ್ರ ಮನೆ ಹತ್ರ ಇಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಎರಡು ಮನಿ ಪ್ಯಾಂಟ್ ಥರ ಹೂವಿನ ಗಿಡ ಬೇಕಿತ್ತು. ಬೊಂಬೆಲ್ಲ ಹಾಕಿ ನೆಟ್ಟಿರ್ತಾರಲ್ಲ ಆ ಥರದ್ದು. ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾ ಇದೆಯಲ್ವ, ಅಷ್ಟರೊಳಗೆ ತೊಗೊಂಡು ಹೋಗೋಣ ಅಂತೇಳಿ ಎಲ್ಲ ಕಡೆ ನರ್ಸರಿಲೂ ಒಂದು ರೌಂಡ್ ಹಾಕೊಂಡು ಬರ್ತಾಯಿದ್ದೀನಿ. ಅಂದ್ರಳ್ಳಿ ಎಲ್ಲೆಲ್ಲ ಐತೆ ಅಲ್ಲೆಲ್ಲ ಹುಡಿಕೊಂಡು ಬಂದೆ. ಇದು ಲಾಸ್ಟು ಅಂದ್ರಳ್ಳಿ ಡಿ ಗ್ರೂಪ್ ಹತ್ರ ಇದೆ, ದಕ್ಷ ಕಾಲೇಜ್ ಅಂತ ಬರುತ್ತೆ, ಅಲ್ಲಿದೆ ಇದು. ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ ಇವತ್ತು ನೋಡೋಣ ಅಂತೇಳಿ.
ಅಣ್ಣ, ಈ ದೇವ್ರ ಮನೇಲಿ ಇಡ್ತಾರಲ್ಲ ಅದಿಲ್ವಾ? ದೇವ್ರ ಮನೇಲಿ ಇಡ್ತಾರಲ್ಲ ಒಂಥರ ಬೊಂಬ್ ತರ ಮಾಡಿ
ಫೋಟೋ ಇದೆಯಾ? ಫೋಟೋ ತೋರಿಸು.
ನೋಡ್.
ನಂದಂತೂ ಕಾಮಿಡಿ ಕೇಳಲೇಬೇಡಿ. ಅವ್ರಿಗೆ ಕನ್ನಡ ಬರಲ್ಲ, ನನಗೆ ಹಿಂದಿ ಬರೋದಿಲ್ಲ. ತಲೆನೋವು ಕೆಲಸ ಆಗೋಯ್ತು. ನಾನು ಕೇಳ್ತಾನೆ ಇದ್ದೀನಿ, ಅವಯ್ಯ ಆ ಆ ಅಂತಾನೆ ಅವನೇ, ನಾನು ಹೇಳ್ತಾನೆ ಇದ್ದೀನಿ. ಹುಚ್ಚಿಡಿಯೋದೊಂದೇ ಬಾಕಿ ಇತ್ತು ನನಗಂತೂ. ಅಷ್ಟರೊಳಗೆ ಶಿವು ಬಂದರು. ಹಂಗಾಗಿ ಶಿವು ಕೇಳ್ಬಿಟ್ಟು ಹೇಳ್ತೀನಿ, ನೀನು ಸುಮ್ಮನೆ ಇರು ಅಂತ ಹೇಳಿ ಹೇಳಿದ್ರು. ಹಂಗಾಗಿ ನಾನು ಸುಮ್ಮನೆ.
ಅಣ್ಣ ಎಷ್ಟಿದು? ಒಂದು ಜೊತೆ ಇಲ್ಲ. ಐನೂರ ಐವತ್ತು. ಇಷ್ಟೊಂದು ಕಾಸ್ಟ್ಲಿ ಆಗ್ಬಿಟ್ಟವಲ್ಲಪ್ಪ ಗಿಡ, ಹೆಂಗ್ ತಗೊಳ್ಳೋದು? ಯಾರು ತಗೊಳಕ್ಕೆ ಆಗಲ್ಲ. ಇದೇನೆ ಅವ್ರ ಇವ್ರ ಮನೆ ಹತ್ರ ಇರ್ತಾರಲ್ಲ, ಅವ್ರ ಹತ್ರನೇ ಕೇಳಿಸ್ಕೊಳ್ಳಿ.
ಕೊಡಲ್ಲ ಮೇಡಮ್, ಯಾರು ಕೊಡ್ತಾರೆ?
ಈ ತರದಾದ್ರೆ ಯಾರು ಕೊಡಲ್ಲ, ಇದಾದ್ರೆ ತುಂಬಾ ಜನ ಕೊಡ್ತಾರೆ. ನಮಗೂ ಒಂದ್ ಇಬ್ರು ಮೂರು ಜನ ಕೊಟ್ಟರು ಒಟ್ಟಲ್ಲಿ, ಅದಕ್ಕೆ ಕೇಳಿ.
ಏನ್ ಕುಡಿನಾ?
ಹಾ, ಅದೇನ್ಕೇನ್ ಬೇರೆ ಬೇಕಂತ ಏನಿಲ್ವಲ್ಲ. ಇದಕ್ಕೇನು ಬೇರೆ ತಗೊಂಡ್ ಹೋಗೋಂಥದ್ದೇನಿಲ್ಲ, ಬರೀ ಕಟ್ ಮಾಡಿ ಹಂಗೆ ಹಾಕಿದ್ರೆ ಬರುತ್ತೆ. ನಾವು ಅವ್ರಿವ್ರು ಮನೆ ಗಿಡ ಹತ್ರ ಹಾಕಿರ್ತಾರಲ್ಲ, ತುಂಬಾನೇ ದೊಡ್ಡದಾಗಿ ಬೆಳೆದಿರುತ್ತೆ, ಅವರೇ ಕೊಡ್ತಾರೆ ಕೇಳಿದ್ರೆ. ಒಂದ್ ತಗೊಂಡೋಗಿ ಹಾಕಿದ್ರೆ ಸಾಕು. ಇಷ್ಟಕ್ಕೇನೆ ನೂರು ರೂಪಾಯಿ ನೂರೈವತ್ತು ಆ ಥರ ಹೇಳ್ತಾರೆ ಇವರು. ನೂರು ರೂಪಾಯಿ ಅದು. ಹಾ,
ಏನು
ನಮ್ಮ ಮನೆ ಕೆಳಗಡೆ ಹಾಕೋರಲ್ಲ ಈ ತರ ಗಿಡನೇ ತುಂಬಾ ಚೆನ್ನಾಗಿ ಬಂದೈತಪ್ಪ. ಅವ್ರ ಹತ್ರನೇ ಇಸ್ಕೊಂಡ್ರೆ ನಡೀತೆ. ನೂರು ರೂಪಾಯಿ ಅಂತದು. ನಾನು ಬರೀ ಬೌಲ್ ತೊಗೊಳಕ್ ಬಂದಿದ್ದು.
ತಗೊಂಡ
ಇನ್ನೂ ಇಲ್ಲ, ಇವಾಗ ಅವ್ರು ಅದೆಲ್ಲ ಅವ್ರಿಗೆ ತೋರಿಸ್ತವ್ರೆ.
ನಾನ್ನೂರ ಅರವತ್ತಾರು ರೂಪಾಯಿ ಐತೆ.
ಶೋ ಗಿಡನ ಇದು.
ಹ್ಞೂ,
ಈ ತರದ್ದು ಹಾವೆಲ್ಲ ಬರ್ಬಾರ್ದಂತ ಇದನ್ನು ಮತ್ತೆ. ಹಾ,
ಅದೆಲ್ಲ ಬೇರೆ ಥರ ಅದು.
ಚೆನ್ನಾಗವಪ್ಪ ಈ ಕಡೆ. ಇಲ್ಲಿ ಗಿಡಗಳು ಮಾತ್ರ ಚೆನ್ನಾಗವೆ, ಭಾರಿ ಇಷ್ಟ ಆಯ್ತು ನೋಡಿ. ಇದೇ ನಾನು ಹೇಳಿದ್ದು ಇತ್ತೋಳಣ ಅಂತ. ಹಾ, ಬೇಡವಾ?
ಎಕ್ಸ್ಟ್ರಾನು ಇಟ್ಟವ್ರಿ ಇಲ್ಲಿ. ಪ- ಇದಿಲ್ಲ, ಈ ತರನು ಇಟ್ಟವ್ರಿ. ಈ ತರದೊಂದು ತಗೊಡು ಸಾಕು.
ಎಷ್ಟದು?
ಗೊತ್ತಿಲ್ಲ. ಹ್ಮ್ ಇಲ್ಲವಲ್ಲ ಬುದ್ಧ ತರ. ಇದೆಲ್ಲ ಸೆರಾಮಿಕ್ ಅನ್ಸುತ್ತೆ. ಪಿಂಗಾಣಿ ಅಂತೀವಲ್ಲ ಅತ್ತಾನೆ. ಅವಣ್ಣ ಬತ್ತಿ ನಿಂತ ಹೋದವನ ಅಲ್ಲೇ ಹೊಂಟೋದ. ಯಾವ ತರ ತಳದ ನೋಡು. ಇದೆಲ್ಲ ಓಲೈತೆ.
ನೀರು ಜಾಸ್ತಿ ಆದರೆ ಕೆಳಗೆ ಹೋಗಕ್ಕೆ ಹೋಲ್ ಮಾಡಿರ್ತಾರೆ.
ಏ, ಓಲ್ ಇರ್ಬಾರ್ದು. ಮಣಿಪ ಇದು ನೀರಲ್ಲೇ ಬೆಳೆಯುತ್ತಾನೆ ಅದು. ತುಳಸಿ ಗಿಡ ತಳನದು.
ಅದು ಇದ್ಲು ಓಲ ಐತೆ ಅಂತ ಹೇಳಿದ್ರು.
ಓಲ್ ಇರ್ಬಾರ್ದು. ಇಲ್ಲಿ ಪ್ಲಾಸ್ಟಿಕ್ ಐತಲ್ಲ, ಇದ್ರಲ್ಲೇ ನೋಡ್ತೀನಿ.
ये पूरा ओल ओल सभी में ओल आएगा.
ಸರಿ.
ಎಲ್ಲಾದ್ರೂ ಓಲ್ ಬಂದಿರ್ತದೆ.
ಆ ಕಿಟಕಿ ಮೇಲ್ಗಡೆ ಇಡಕ್ಕೆ ಮನಿ ಪ್ಲಾಂಟ್ ಐತಲ್ಲ, ಅಲ್ಲಿ ಒಂದೇ ಒಂದ್ ಚಿಕ್ಕದು ಅದಾಯ್ತದ ನೋಡು.
ಅದು ಮಾಲಲ್ಲಿ ಎಲ್ಲಾದ್ರಲ್ಲೂ ಐತಂತೆ.
ಅದು ಓಲಿದ್ರೆ ನೀರು ಹೊಟ್ಟಾಯ್ತದಲ್ಲ, ನೀರ್ ಬೇಕೇ ಬೇಕು ಅದಕ್ಕೆ.
ಮಾಲಲ್ಲಿ ಎಲ್ಲ ಚಿಕ್ಕಪೇಟೆ ಕಡೆಗೆ ಹೋದಾಗ.
ಗೊಬ್ಬರ ಎಲ್ಲ ಇಟ್ಟವ್ರೆ.
ಈ ಗಿಡಗಳು ತಗೊಳ್ಳೋ ದುಡ್ಡಲ್ಲಿ ಆರಾಮಾಗಿ ಒಂದು ತಿಂಗಳು ರೇಷನ್ ತೊಗೊಂಡು ಬಂದು ಬೆಂಗಳೂರಲ್ಲಿ ಜೀವನ ಮಾಡ್ಬೋದು ಅಂತ ಅನಿಸುತ್ತೆ. ಅಷ್ಟೊಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹಾಕ್ಬಿಟ್ಟಿದ್ದಾರೆ ರೇಟ್ಗಳನ್ನ. ಹಂಗಾಗಿ ನಾನು ಇಲ್ಲಿ ಯಾವುದು ತೊಗೊತಾ ಇಲ್ಲ, ಸುಮ್ಮನೆ ನೋಡಿಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ ಅಷ್ಟೇ. ತಗೊಳ್ಳೋ ಅಂಥವ್ರಿಗೆ ಮಾತ್ರ ಸರಿಯಾಗಿ ಯಾಮಾರಿಸ್ತಾರೆ. ಬರೀ ಇದೇ ಬಿಸ್ನೆಸ್ ಮಾಡ್ಕೊಬಿಟ್ಟಿದ್ದಾರೆ ಇವರಂತೂ ಹಿಂದಿಯವರು. ನೋಡಲಿಕ್ಕೆ ಮಾತ್ರ ಕಣ್ಗಳಿಗೆ ಅಟ್ರಾಕ್ಟಿವ್ ಆಗೋ ಥರ ಗಿಡಗಳನ್ನ ಇಟ್ಟಿದ್ದಾರೆ. ಯಾಮಾರಿ ತೊಗೊಂಡ್ರೆ ತಗೊಂಡಂಗೆನೆ. ನಾನಂತೂ ಏನೂ ತೊಗೊತಾ ಇಲ್ಲ. ನಾನು ಸದ್ಯಕ್ಕೆ ಮೇಂಟೈನ್ ಮಾಡೋಕ್ಕೂ ಕಷ್ಟನೇ ಮನೆ ಹತ್ರ. ನಾನು ಒಂದು ಕಡೆಯಿಂದ ಇಟ್ಟರೆ ಯಶು ಒಂದು ಕಡೆಯಿಂದ ಎಲ್ಲ ಕಿತ್ತಿ ಬಿಸಾಕ್ತಾಳೆ. ಸೊ ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀನಿ, ಬೇರೆ ಕಡೆ ತೊಗೊಳ್ಳೋಣ ಅಂತೇಳಿ. ಇನ್ನು ಮನೆಗೆ ಬಂದು ಶಿವು ಕಾಯಿ ಸುಲಿತಾ ಇದ್ರು. ಊರಿಂದ ಕಾಯಿಗಳು ತೊಗೊಂಬಂದಿದ್ವಲ್ಲ, ಹಂಗಾಗಿ ಹಂಗೆ ಉಳ್ಕೊಂಬಿಟ್ಟಿತ್ತು. ನನಗೆ ಕಾಯಿನ ಸುಲಿಯಲಿಕ್ಕೆ ಬರೋದಿಲ್ಲ, ಅಮ್ಮಂಗೆ ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ. ಆಮೇಲೆ ಒಂದು ಆವಾಗಲೇ ಒಂದ್ಸಲಿ ಕೈನ ಕಟ್ ಮಾಡ್ಕೊಂಬಿಟ್ಟಿದ್ರು. ಹಂಗಾಗಿ ನನಗೆ ಭಯ ಅಮ್ಮನ ಹತ್ರ ಕಾಯಿ ಸುಲ್ಸೋಕ್ಕೆ. ಹಂಗಾಗಿ ಇವತ್ತು ಶಿವು ಬಂದಿದ್ರಲ್ಲ, ಅವ್ರ ಹತ್ರ ಸುಲ್ಸೋಣ ಅಂತೇಳಿ ಕಾಯಿಗಳೆಲ್ಲನೂ ಸುಲ್ಸಿಟ್ಕೊಂಬಿಡ್ತಾ ಇದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಹಂಗಾಗಿ ಒಡೆದೋಗೋದಿಲ್ಲ. ಬೇಸಿಗೆ ಆದರೆ ಕಾಯಿಗಳು ಒಡೆದೋಗ್ಬಿಡುತ್ತೆ. ಇವಾಗ ಮಳೆಗಾಲ ಬಂದಿರೋದ್ರಿಂದ ಏನು ಒಡೆದೋಗೋದಿಲ್ಲ ಅಂತೇಳಿ ಎಲ್ಲನೂ ಒಟ್ಟಿಗೆ ಸುಲ್ಸ್ಕೊಂಬಿಡ್ತಾ ಇದ್ದೀನಿ. ಒಂದು ಐದರಿಂದ ಆರು ಕಾಯಿಗಳಿತ್ತು. ಹಂಗಾಗಿ ಈ ಕಾಯಿ ಸುಲಿಬೇಕಾದ್ರೆ ನನಗೊಂದು ಐಡಿಯಾ ಬಂತು. ಈ ಸಿಪ್ಪೆಗಳೆಲ್ಲ ಎತ್ತಿಟ್ಕೊಂಬಿಟ್ಟು ನಾನೇ ಮನೇಲಿ ಬೊಮ್ಮನ ಮಾಡ್ಕೋಬೋದಲ್ಲ, ಸುಮ್ಮನೆ ಯಾಕೆ ಹೊರಗಡೆ ಅಷ್ಟೊಂದು ದುಡ್ಡು ಕೊಡಬೇಕು ಅಂತ ಹೇಳಿ ಐಡಿಯಾ ಬಂತು. ಹಂಗಾಗಿ ಈ ನಾರನ್ನೆಲ್ಲ ನೀಟಾಗಿ ಬಿಡಿಸಿಟ್ಕೊತಾ ಇದ್ದೀನಿ. ಬಿಡಿಸ್ಬಿಟ್ಟು ಒಂದು ಕವರಲ್ಲಿ ಎತ್ತಿಟ್ಕೊತೀನಿ. ಆಮೇಲೆ ಇದನ್ನು ಬೊಮ್ಮನ ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದು ಗಿಡಗಳು ಬಂದು ನಮ್ಮ ಮನೆ ಕೆಳಗಡೆನೇ ಇದೆ. ಅದು ಅವರು ತೊಗೊಂಡು ಬಂದು ನೆಟ್ಟಿದ್ರಂತೆ. ಅದು ಚೆನ್ನಾಗೇ ಬಂದ್ಬಿಟ್ಟು ಒಂದು ಮೂರು ನಾಲ್ಕು ಗಿಡ ಒಂದೊಂದು ಪಾಟಲ್ಲಿ ಬಂದ್ಬಿಟ್ಟಿದೆ. ಹಂಗಾಗಿ ಗಿಡನ ಅವರೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫ್ರೀಯಾಗಿ ಕೊಡ್ತಾರಲ್ಲ, ಸರಿ ಬಿಡು, ನಾನು ಇದಕ್ಕೆ ಬೊಮ್ಮನ ಮನೆಯಲ್ಲೇ ತಯಾರು ಮಾಡ್ಕೊಂಬಿಡೋಣ ಅಂತೇಳಿ ಈ ಕಾಯ್ದು ಜುಂಕ್ ಬರುತ್ತಲ್ಲ, ಇದರಿಂದ ಮಾಡ್ತಾ ಇರೋಂಥದ್ದು. ನಾವು ಊರ ಕಡೆ ಫಸ್ಟು ಇದನ್ನೆಲ್ಲ ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡ್ತಾಯಿದ್ದೋ. ಇವಾಗ ನಾನು ಬೊಮ್ಮನ ಮಾಡೋಣ ಅಂತೇಳಿ ಎಲ್ಲ ಬಿಡಿಸಿ ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಸಿಪ್ಪೆನ ಇದನ್ನೆಲ್ಲ ಬಿಸಾಕ್ಬಿಡ್ತೀನಿ, ಇದನ್ನ ಮಾತ್ರ ಕವರಲ್ಲಿ ಎತ್ತಿ ಇಟ್ಕೊಳ್ಳೋವಂಥದ್ದು. ಹಂಗಾಗಿ ಎಲ್ಲನೂ ಬಿಡಿಸ್ತಾ ಇರೋಂಥದ್ದು. ಇವಾಗ ಈ ಬೊಮ್ಮನ ಮಾಡಾದ್ಮೇಲೆ ನಿಮಗೂ ತೋರಿಸ್ತೀನಿ ಯಾವ ಥರ ಬಂದಿತ್ತು ಅಂತ ಹೇಳ್ಬಿಟ್ಟು. ತುಂಬಾ ಇಷ್ಟ ಆಗುತ್ತೆ. ನಾನು ಫಸ್ಟು ಒಂದು ಹಳೆ ಮನೇಲಿದ್ದಾಗ ಈ ಥರ ಮಾಡಿದ್ದೆ. ಅದನ್ನು ಅಲ್ಲೇ ಇಟ್ಬಿಟ್ಟು ಬಂದ್ವಿ, ಗಿಡನ ನಾವು ತೊಗೊಂಬರ್ಲಿಲ್ಲ. ಓನರು ನಮಗೆ ಕೊಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು, ನಾವು ಎಲೆಕ್ಟ್ರಾನ್ ಸಿಟಿಲಿ ಇದ್ವಲ್ಲ, ಹಂಗಾಗಿ ಅಲ್ಲಿಂದ ಇಲ್ಲಿಗೆ ತೊಗೊಂಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತೆ ಮುರಿದು ಹೋಗ್ಬಿಡುತ್ತೆ ಗಾಡೀಲೆಲ್ಲ ಹಾಕೊಂಬರ್ಬೇಕಾದ್ರೆ ಅಂತೇಳಿ ನಾನು ಕೊಟ್ಬಿಟ್ಟೆ. ಎಲ್ಲೋ ಒಂಥವು ಗಿಡಗಳು ಚೆನ್ನಾಗಿ ಬೆಳೀತಾ ಇದ್ರೆ ನೋಡಲಿಕ್ಕೆ ಒಂದು ಖುಷಿ, ಇಂಥವ್ರು ಕೊಟ್ಟರು ಅಂತ ಅವ್ರಿಗೆ ನೆನಪಾದರೂ ಇರುತ್ತಲ್ವ ಅಂತ ಹೇಳಿ ಅವ್ರಿಗೆ ಕೊಟ್ಟಿರೋ ಅಂಥದ್ದು. ನಾನು ಇವಾಗ ಮನೇಲಿ ತಯಾರು ಮಾಡಲಿಕ್ಕೆ ಅಂತೇಳಿ ಎಲ್ಲನೂ ಬಿಡಿಸಿಟ್ಕೋತಾ ಇದ್ದೀನಿ.
ಇನ್ನ ರಾಗಿ ಹಿಟ್ಟು ಕೂಡ ಖಾಲಿ ಆಗ್ಬಿಟ್ಟಿತ್ತು, ಹಂಗಾಗಿ ಶಿವು ಇವತ್ತು ಮಿಲ್ಲಿಗೆ ಬಂದಿದ್ದಾರೆ. ಯಶುನು ನಾನು ಗಾಡಿ ಒಳಗೆ ಕುತ್ಕೊಂಡಿದ್ದೀವಿ. ಯಶುಗೆ ನೆಗಡಿ ಕೆಮ್ಮಾಗಿದೆಯಲ್ವಾ, ಹಂಗಾಗಿ ಅಲ್ಲಿ ಧೂಳು ಸಿಕ್ಕಾಪಟ್ಟೆ ಐತೆ ಅಂತ ಹೇಳ್ಬಿಟ್ಟು ಇನ್ನ ಶಿವನೇ ಕ್ಲೀನಿಂಗ್ ಮಾಡಿಸ್ಕೊಂಡು ರಾಗಿ ಕೂಡ ಮಿಲ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಡ್ಯೂಟಿ ನಮ್ಮ ಮನೆ ಕಡೆಗೆ ಬಿದ್ದಿತ್ತು ಅಂತ ಹೇಳಿ ಬಂದಿದ್ರು. ರಾಗಿ ಹಿಟ್ಟನ್ನ ಮಾಡ್ಸೋ ಕೆಲಸನ ಶಿವಗೆ ವಹಿಸ್ಬಿಟ್ಟಿದ್ದೀನಿ. ಇನ್ನು ಅಮ್ಮ ಬರೋದು ಕೆಲಸದಿಂದ ಲೇಟ್ ಆಗುತ್ತೆ, ಹಂಗಾಗಿ ಇವತ್ತು ಶಿವನೇ ಮಾಡಿಸ್ತಿದ್ದಾರೆ.
ಇನ್ನು ಯಶುಗೆ ರಾಗಿ ಸರಿ ಮಾಡಲಿಕ್ಕೆ ಸ್ವಲ್ಪ ರಾಗಿ ಕೂಡ ಹಂಗೆ ಎತ್ತಿಟ್ಕೋಬೇಕಿತ್ತು. ಹಂಗಾಗಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಟ್ಟು ಆಮೇಲೆ ಮನೇಲೂ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಹಂಗಾಗಿ ಒಂದು ಕವರ್ಗೆ ಅದನ್ನು ಸಹಿತ ಎತ್ತಿಡಕ್ಕೆ ಹೇಳಿದ್ದೀನಿ ಶಿವುಗೆ. ನಾವು ರಾಗಿ ಸರಿನ ಮಿಲ್ಗೆಲ್ಲ ಹಾಕ್ಸೋದಿಲ್ಲ ಯಶುಗೆ, ಮನೇಲೇ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊತೀನಿ. ಹಂಗಾಗಿ
ಆ ಕವರಲ್ಲಿ ಹಾಕ್ಬೇಡ ಬಿಡು ಇವಾಗ್ಲೇ, ಅದು ಹಸಿಟ್ ಏನಾರ ಜಾಸ್ತಿ ಆದ್ರೆ ಆಮೇಲೆ ಅದು ಕರೆಕ್ಟಾಗಿ ಆಯ್ತದ.
ಈ ಥರ ವಿಷಯದಲ್ಲೆಲ್ಲ ಶಿವು ಪಾಪ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮೊದಲೆಲ್ಲನೂ ಇದೇ ಥರನೇ ಹೆಲ್ಪ್ ಮಾಡ್ಕೊಡ್ತಾಯಿದ್ರು. ಇನ್ನು ಯಶು ಇದ್ದಾಳಲ್ವ, ಈ ನಡುವೆ ಅಂತೂ ತುಂಬಾ ಕೇರ್ ಮಾಡ್ತಾರೆ, ಮಗಳು ಬೇರೆ ಇದ್ದಾಳೆ ಅಂತ ಹೇಳ್ಬಿಟ್ಟು. ಇನ್ನು ಅವಳು ನಿಂತ್ಕೊಳ್ಳೋಕ್ಕೆ ಎಲ್ಲ ಓಡಾಡೋಕ್ಕೆ ಎಲ್ಲ ಶುರು ಮಾಡಿದ್ದಾಳೆ. ಈ ನಡುವೆ ಕೆಳಗಡೆ ಬಿದ್ದುಬಿಟ್ರೆ ಏಟಾಗ್ಬಿಟ್ರೆ ಆಮೇಲೆ ಏನಾದ್ರು ಪ್ರಾಬ್ಲಮ್ ಆದರೆ ಯಾಕೆ ಬೇಕು ಅಂತ ಹೇಳಿ. ಇನ್ನು ಗಾಡಿಯಲ್ಲಿ ಹೋಗಿ ನಾನೇ ಮಾಡಿಸ್ಕೊಂಬರ್ಲಿಕ್ಕೆ ಬಂದರೆ ಇನ್ನು ಯಶು ಮನೇಲಿ ಅಳ್ತಾಳೆ ಅಂತ ಹೇಳಿ ತುಂಬಾ ಹೆಲ್ಪ್ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಮೊದಲಿಂದನೂ ಅಷ್ಟೇ ಹೆಲ್ಪಿಂಗ್ ನೇಚರ್ ತುಂಬಾ ಚೆನ್ನಾಗಿದೆ. ಈ ಥರ ವಿಷಯಕ್ಕೆ ನನಗೆ ಶಿವು ತುಂಬಾ ಇಷ್ಟ ಆಗ್ತಾರೆ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಹೇಳಿದ್ರು ನನಗಾಗಲ್ಲ ಹೋಗು ನೀನೇ ಮಾಡು ಆ ಥರ ಎಲ್ಲ ಹೇಳೋದಿಲ್ಲ. ಪಾಪ ಅವ್ರ ಕೈಲಿ ಆಗಲಿಲ್ಲ ಅಂದ್ರೂ ಹೆಲ್ಪ್ ಮಾಡಲಿಕ್ಕೆ ತುಂಬಾ ಟ್ರೈ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಅಪ್ಪ ಅಪ್ಪ ಚಿನ್ನ ಮುತ್ತಿಕೋ ಮುತ್ತ ಮಮ್ಮಿಗೆ ಮುತ್ತಿಕೋ. ಇಲ್ಲ ಅಪ್ಪ ಇಲ್ಲ ಅಪ್ಪ ಅಪ್ಪ ಇಲ್ಲ ಅಪ್ಪ ರಾಗಿ ಮಾಡಿಸ್ತಾ ಅಲ್ಲಿ. ಅಪ್ಪ ಅಪ್ಪ ಚಿನ್ನ ಅಪ್ಪಲೋ ನೀ ಮುತ್ತಿಕೋ ಮುತ್ತಿಕೋ ಮಮ್ಮಿಗೆ ಮುತ್ತಿಕೋ. ಅಪ್ಪು ಮುತ್ತಿಕೋವ ಅಪ್ಪು ಮುತ್ತಿಕೋ ಮುತ್ತಿಕೋ ಮುತ್ತಿಕೋ. ಏನ್ ಮುತ್ತಿಕಲ್ಲ? ಗುಂಡೆಕಾಯಿ ಗುಂಡೆಕಾಯಿ ಮುತ್ತಿಕವ. ತಲೆ ಬಸ್ತಿ ಕೂದ್ಲೇ ಇಲ್ಲ. ಓ ಅಪ್ಪು ತಲೆ ಬಚ್ಕತ್ತವಳೆ, ಕೂದ್ಲೇ ಇಲ್ವಲ್ಲಪ್ಪ. ಅಯ್ಯೋ ಕೊಳೆ ಆಗಿ ನಿಂತೈತದು. ಮೂಗ್ ಕೆರಿತಾನೆ ಮೂಗ. ಅಪ್ಪನ್ ಕೊಡ ಅಪ್ಪಂದು ಹೋಗು. ಅಪ್ಪ ಅಪ್ಪ I love you ಪಾ. ಅಪ್ಪನ್ ಕೊಡ್ತಿ, ಅಪ್ಪ ನೋಡ್ತಾ ಇಲ್ಲ. ತಲೆ ಬಚ್, ನೀನ್ ಬಚ್ಕೋ, ನೀನ್ ಬಚ್ಕೋ, ನೀನ್ ಕೂದ್ಲು ಬಚ್, ತಲೆ ಬಚ್ಕೋ, ಇಲ್ಲಿ ಬಚ್ಕೋ, ಇಲ್ಲಿ ಕೂದ್ಲು ಕೂದ್ಲು ಇಲ್ಲಿ ಬಚ್ಕೋ, ಬಚ್ಕೋ, ಬೇಡ ಕೂದ್ಲು ಬಚ್ಕೊಳ್ಳಲ್ಲ ಅಪ್ಪ. ಬಚ್ಕೋ, ಅವ್ವ ಅವ್ವ ಕೂದ್ಲು ಬಚ್ಕೋತಾವಳಿ ಯಶುಮ ಬಾಚಣಿಗೆಲಿ. ಅಪ್ಪ ಇಲ್ಲವ? ಕೊಡು ಕೀ ಕೊಡು ಕೊಡು ಬಚಣಿಗೆ ಕೊಡು ಅಪ್ಪನ ತಲೆ ಬಚ್ಕೊಳಕ್ಕೆ ಬಚಣಿಗೆ. ಓ ಅವಳೇ ಬರ್ತಾಳೆ.
ಸಾಕು, ಅಲ್ಲೇ ಇರಿ.
ಬಾಚಣಿಗೆ ಬಾಚಣಿಗೆ ಕೊಡಕ್ ಬಂದಿರೋದು ತಲೆ ಬಚ್ತೀನಿ ಅಂತ.
ಬಚ್ಚಿ
ಬೇಡ ಬನ್ನಿ ಅಪ್ಪ,
ಕೋಳಿ ತಗೋತೀನಿ.
ತಗಂತೀವಿ, ತಗೊಂಡ್ರೇನು ನಾವೇ ಬೇಡ ಅಂತೀವ? ಹೋಗಂತ
ನಮ್ಮ ಕಡೆ ನಾನು ಹೋಯ್ತೀನಿ. ಕೋಳಿಗೆ ನಾನು ಇರಕ್ಕಿಲ್ಲ, ನಾನು ಶನಿವಾರ ನಾನು ತಿನ್ನಕ್ಕಿಲ್ಲ.
ಮತ್ತೆ ಬಿಡು ಹಂಗಾರೆ. ನನ್ಗೆ ನನ್ಗಿನ್ನೇನು
ನಾನು ಸೋಮವಾರನೇ ಬರೋದು. ನಿಮ್ಮ ಅಮ್ಮನೂ ಇರ್ತದಲ್ಲ ಸಂಜೆಗೆ, ನಾಳೆಗೆ ನಿಮ್ಮ ಅಮ್ಮನೂ ಇರಕ್ಕಿಲ್ಲ.
ನಾವು ಇರಕ್ಕಿಲ್ಲ, ಊರ್ಗ್ ಹೋಯ್ತೀನಿ ಅಂತ.
ಅದಕ್ಕೆ ಇವತ್ತೇ ಮಾಡ್ತಾ ಮಾಡ್ತೀರಿ.
ಗಾಡಿ ಓಡಿಸ್ಲಿ ಬಾರೇ. ಅಯ್ಯೋ ನೋಡು
ಬರ್ತೀರಿ? ತಡೆಯವ ಆಯ್ತು, ಕೋಳಿ ಅಂಗಡಿಗೆ ಹೋದ್ ಬಾ.
ಯಾಕೆ ಅಳೋದು? ಅಪ್ಪ ಗಾಡಿ ಓಡ್ಸೋದ್ ಬೇಡವೇನೆ? ತಲೆ ಬಚ್ಕೋ, ತಲೆ ಬಚ್ಚು, ತಲೆ ಬಚ್ಕೋ. ನಿಂತಾಗೆ ಬರ್ಬೇಕಂತಾನೆ ಹಠ ಮಾಡ್ತಾಳೆ ನೋಡು.
ತಡೆಯುವ ತಡೆಯುವ ಆಯ್ತು, ತಡೆಯುವ ಬರುವಂತ ತಡೆಯುವ ಆಯ್ತು.
ಇಷ್ಟೊಂದು ಹಠ ಮಾಡ್ಬಾರ್ದು ಪಾಪು. ಯಶುಮಾ ಅಪ್ಪ ಗಾಡಿ ಓಡ್ಸೋದ್ ಬೇಡವೇನೆ? ಇಲ್ಲೇನಾ
ಹ್ಮ್
ಶಿವ? ನಾಟಿ ಕೋಳಿ ಹೆಂಗ ಶಿವ? ಹಂಗೇನು ಶಿವ
ಬರ್ತೀರಾ?
ಕರ್ಕೋ.
ತಡಿ, ಬನ್ನಿ ಈ ಕಡೆಯಿಂದ
ಇಲ್ಲ ಅಪ್ಪ ಹೊಟ್ಟೋಯ್ತು. ಅಪ್ಪ ಎಲ್ಲವ ಚಿನ್ನ
ಬನ್ನಿ ಬನ್ನಿ. ಬಾಚಣಿಗೆ ಎಲ್ಲ ಹಾಕ್ಬಿಟ್ಟು ಬನ್ನಿ. ಹ್ಞೂ, ಬಾಚಣಿಗೆ ಎಲ್ಲ ಮಡಗಿ. ಹಾಂ, ಬನ್ನಿ ಈಗ.
ತಲೆ ಹೊಡೆದ ತಿರ್ಗಾ. ಎಷ್ಟೊಂದ್ ನಾಟಿ ಕೋಳಿಗಳು ತಂದು ಇಟ್ಕೊಂಡವ್ರೆ ಅಂತ. ಒಂದ್ ಕೋಳಿಗ್ ಬಂದು ಒಂದ್ ಕೆಜಿ ಒಂದ್ ಕೆಜಿ ಬಂದು ಏಳ್ನೂರು ಅಂದ್ರೆ ಒಂದ್ ಕೋಳಿ ಬರುತ್ತೆ ಫುಲ್ಲು. ಇವು ಒಂದೊಂದ್ ಕೆಜಿ ಎಷ್ಟು ಬರುತ್ತೆ, ಎರಡ್ ಕೆಜಿ ಎಷ್ಟು ಬರುತ್ತೆ? ಹಾ
ಒಂದು ಮುನ್ನೂರು ಲಾಸ್ಟ್ ಅಂತೆ.
ಏ ದಪ್ಪ ಅವಲ್ಲ.
ಇಲ್ಲಿ ಇನ್ನು ಎಲ್ಲ ಥರ ಕೋಳಿಗಳು ಸಿಗುತ್ತೆ. ಬಾತುಕೋಳಿ, ಗೋಜಲಕ್ಕಿ, ಪಾರಿವಾಳ, ನಾಟಿ ಕೋಳಿ, ಮತ್ತು ಯಾವ್ದ್ಯಾವ್ದೋ ಬ್ರ್ಯಾಂಡ್ ಕೋಳಿ ಎಲ್ಲ ಸಿಗ್ತದೆ. ಕಲ್ಲರು ಬಾತ್ಕೋಳಿನೂ ಸಹಿತ ಸಿಗುತ್ತೆ ಇಲ್ಲಿ. ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಈ ಥರ ಇಟ್ಟಿರಲಿಲ್ಲ, ಈ ನಡುವೆ ಅಂತೂ ತುಂಬಾ ಚೆನ್ನಾಗಿ ಮಾಡಿ ಇಟ್ಬಿಟ್ಟಿದ್ದಾರೆ. ನಮ್ಗೆ ಯಾವ ಥರದ್ದು ಬೇಕೋ ಕೋಳಿ ಎಲ್ಲ ಕೋಳಿನೂ ಸಿಗುತ್ತೆ. ನೀರು ಕೋಳಿ ಅಂತೆ, ನಾಟಿ ಕೋಳಿ, ಹುಂಜ ಇದೆಲ್ಲ ಸಿಗುತ್ತೆ. ನಮ್ಗೆ ಯಾವ ಥರ ಬೇಕಾದ್ರೂ ತೊಗೋಬೋದು. ರೇಟೂ ಅಷ್ಟೇ ತುಂಬಾ ಕಡಿಮೆಗೆ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ನಾನು ಅದು ಯಾವುದು ತಿನ್ನೋದಿಲ್ಲ. ನಾಟಿ ಕೋಳಿ, ಫಾರಮ್ ಕೋಳಿ, ಬೈಲರ್ ಕೋಳಿ ಇದು ಮೂರೇ ತಿನ್ನೋದು. ಹಂಗಾಗಿ ಫಾರಮ್ ಕೋಳಿ ತೊಗೊಳ್ಳೋಣ ಅಂತೇಳಿ ತೊಗೊತಾ ಇದ್ದೀವಿ. ಇನ್ನು ನನ್ನ ಫೇವ್ರೇಟ್ ಬಂದು ಫಿಶ್ಶು.
ಇದನ್ನೆಲ್ಲ ಐಸಲ್ಲಿ ಹಾಕಿ ಇಟ್ಟಿದ್ದಾರೆ. ನಾನು ಫಿಶ್ನ ತಗೊಳ್ಳೋದು ಭಾನುವಾರದೊತ್ತು ಮಾತ್ರ. ಈ ಶನಿವಾರ ಮಿಕ್ಕಿದ ವಾರ ಯಾವುದೇ ವಾರ ತೊಗೋಬೇಕು ಅಂತಂದ್ರೂ ಫಿಶ್ನ ತೊಗೊಳ್ಳೋದಿಲ್ಲ. ಇನ್ನು ಊರ ಕಡೆ ಫ್ರೆಶ್ ಆಗಿ ಹಿಡಿಬೇಕಾದ್ರೆ ಮಾತ್ರ ಫಿಶ್ನ ತೊಗೊಳ್ಳೋವಂಥದ್ದು. ನನ್ನ ತುಂಬ ಫೇವ್ರೆಟ್ಟು ಫುಡ್ ಬಂದು ಫಿಶ್ ಅಂತಲೇ ಹೇಳ್ಬೋದು. ಇದು ರಘು ಮೀನು ಜಾಸ್ತಿ ತಿನ್ನೋ ಅಂಥದ್ದು, ಅದು ಬಿಟ್ಟರೆ ಜಿಲೇಬಿ ಮೀನು ನಮ್ಮ ಕಡೆ ಎಲ್ಲ ನಾವು ಜಾಸ್ತಿ ಇದೇ ತಿನ್ನೋ ಅಂಥದ್ದು. ಹಾಗಾಗಿ ನನ್ನ ಫೇವ್ರೆಟ್ ಫೇವ್ರೆಟ್ ಬಂದು ಫಿಶ್ ಅಂತಲೇ ಹೇಳ್ಬೋದು. ನನಗೆ ಭಾರಿ ಇಷ್ಟ ಆಗುತ್ತೆ ಫಿಶ್ಶು. ನಮ್ಮ ಮನೇಲಿ ಜಾಸ್ತಿ ಇಷ್ಟಪಟ್ಕೊಂಡು ತಿನ್ನೋದು ನಾನು ಫಿಶ್ನೇ. ಇನ್ನು ಈ ಬಾತ್ಕೋಳಿಗಳಂತೂ ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಾಯಿದ್ವು, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಈ ಕೋಳಿ ಅಂಗಡಿಯವ್ರಿಗೆ ಯಶು ಅಂದರೆ ತುಂಬಾ ಇಷ್ಟ. ಅಂಗಡಿಗೆ ಹೋಗಿ ಅವರು ಚಾಕ್ಲೇಟು ಕೂಡ ತೊಗೊಂಡು ಬಂದು ಕೊಟ್ಟರು ಯಶುಗೆ. ಹಂಗಾಗಿ ಅವಳು ತಿನ್ನೋದೇ ಇಲ್ಲ, ಆದರೂ ತೊಗೊಂಬಂದು ಕೊಟ್ಟಿದ್ದಾರೆ. ಇನ್ನು ನಾನಿವತ್ತು ಮೊಟ್ಟೆ ಕೋಳಿನ ತೊಗೊಂಡು ಬಂದಿರೋ ಅಂಥದ್ದು. ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತೇಳಿ ತುಂಬ ದಿನ ಆಗೋಗಿತ್ತು ಮೊಟ್ಟೆ ಕೋಳಿ ಸಾಂಬಾರನ್ನ ತಿಂದು. ಜಾಸ್ತಿ ಬೈಲರ್ ಕೋಳಿನೇ ತೊಗೊಂಡು ಬರ್ತಾಯಿದ್ವಿ, ಕಬಾಬು ಚಾಪ್ಸು ಈ ಥರದ್ದೇ ಮಾಡ್ಕೊತಾ ಇದ್ವಿ. ಇಡ್ಲಿಗೆ ನೆನೆಸಿಟ್ಟಿದ್ದೀನಿ, ಇವಾಗ ನೈಟು ರುಬ್ಬಿಡಬೇಕು. ಹಂಗಾಗಿ ಚಿಕನ್ನ ತೊಗೊಂಡು ಬಂದಿರೋ ಅಂಥದ್ದು. ನಮ್ಮನೆ ಇಡ್ಲಿ ದೋಸೆ ಮಾಡ್ತಾಯಿದ್ದೀವಿ ಅಂದರೆ ಚಿಕನ್ ಇದ್ದೇ ಇರುತ್ತೆ. ನನ್ನ ವ್ಲಾಗಲ್ಲೆಲ್ಲ ನೋಡಿರ್ತೀರ. ನಮ್ಮನೆ ಚಿಕನ್ನು ಮಾಡ್ತಾಯಿದ್ದೀವಿ ಅಂದರೆ ಕಂಪಲ್ಸರಿ ಇಡ್ಲಿ ದೋಸೆ ಇರಲೇಬೇಕು. ನಾನಿವತ್ತು ಶನಿವಾರನೇ ತೊಗೊಂಡು ಬಂದ್ಬಿಟ್ಟಿದ್ದೀನಿ. ಭಾನುವಾರ ಅಮ್ಮ ಊರಿಗೆ ಹೋಗ್ತಾರೆ, ಹಂಗಾಗಿ ಶಿವನು ಕೆಲಸದಿಂದ ಬರೋದಿಲ್ಲ, ಸೋಮವಾರ ಬರ್ತಾರೆ. ಒಬ್ಬಳೇ ಆಗ್ತೀನಲ್ಲ ಅಂತ ಹೇಳ್ಬಿಟ್ಟು ನೈಟೇ ತೊಗೊಂಡು ಬಂದಿರೋ ಅಂಥದ್ದು. ಇನ್ನು ಚಿಕನ್ ಸಾಂಬಾರು ಮಾಡಲಿಕ್ಕೆ ಎಲ್ಲ ಎತ್ತಿಟ್ಬಿಟ್ಟು ಫ್ರಿಜ್ಜಲ್ಲಿ ತೊಳೆದು ನಾನು ಯಶು ಸ್ನಾನ ಕೂಡ ಮಾಡಿ ರೆಡಿಯಾಗಿದ್ದೀವಿ. ದೇವ್ರದ್ದು ದೀಪ ಎಲ್ಲ ಹಚ್ಬೇಕಲ್ಲ ಶನಿವಾರ ಇವತ್ತು ಅಂತ ಹೇಳ್ಬಿಟ್ಟು. ನೈಟು ಅಡುಗೆ ಮಾಡ್ತೀನಿ, ನಾವು ತಿನ್ನೋದೇ ನೈಟ್ ಹತ್ತು ಗಂಟೆ ಮೇಲೆ. ಹಂಗಾಗಿ ನೈಟೇ ತರಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗೆಲ್ಲ ಮಳೆ ಬರಲಿಕ್ಕೆ ಶುರುವಾಗ್ಬಿಟ್ಟಿದೆ ಅಲ್ವಾ, ಯಶುಗೆ ಹುಷಾರು ಬೇರೆ ಇಲ್ಲ, ಹಂಗಾಗಿ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಆಲೇ ಆಲ್ರೆಡಿ ಮಳೆ ಬರಲಿಕ್ಕೆ ಶುರುವಾಗ್ಬಿಟ್ಟಿದೆ. ನಾಲ್ಕು ಗಂಟೆಯಿಂದನೇ ಮಳೆ ಬರ್ತಾ ಬರೋಕ್ಕೆ ಶುರುವಾಗ್ಬಿಟ್ಟಿದೆ. ಜೋರು ಮಳೆನೇ ಬರ್ತಾಯಿದೆ ಈ ನಡುವೆ ಅಂತೂ. ಇನ್ನು ಶಿವು ಕೂಡ ಶನಿವಾರ ತಿನ್ನೋದಿಲ್ಲ, ಅವ್ರಿಗೆ ಅರ್ಜೆಂಟು ಡ್ಯೂಟಿ ಇತ್ತು ಅಂತೇಳಿ ನಮ್ಮನ್ನ ಮನೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋದರು. ಹಂಗಾಗಿ ನಾನು ಕೂಡ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಅಮ್ಮ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಬಂದಮೇಲೆ ನಾನು ಅಡುಗೆ ಮನೆ ಕೆಲಸನ ಶುರು ಮಾಡ್ಕೊಳ್ಳೋ ಅಂಥದ್ದು. ಯಶು ಒಬ್ಬಳೇ ಇರ್ತಾಳಲ್ವ, ಅವಳು ಬಿದ್ದುಬಿಡ್ತಾಳೆ ಅಂತ ಹೇಳಿ ನಾನು ಯಾವುದೇ ಥರ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ. ಇವಾಗ ತನ್ನ ತಾನಾಗೆ ತನ್ನಷ್ಟಕ್ಕೆ ಎದ್ದು ನಿಂತ್ಕೊಂಡ್ಬಿಡ್ತಾಳೆ ಅವಳು. ಹಂಗಾಗಿ ಇನ್ನು ಇಡ್ಲಿಗೆ ಅಕ್ಕಿ ಕೂಡ ನೆನೆಸಿಟ್ಟಿದ್ನಲ್ವ, ಅದನ್ನು ಕೂಡ ರುಬ್ಬಿಟ್ಕೊಂಬಿಡೋಣ ಅಂತೇಳಿ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಮತ್ತು ಅಕ್ಕಿನೇ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಬಂದು ಸ್ವಲ್ಪ ಉದ್ದಿನಬೇಳೆ ನೆನೆಸಿಟ್ಟಿರೋ ಅಂಥದ್ದು. ಇವಾಗ ಇದನ್ನು ಎರಡರಿಂದ ಮೂರು ಸತಿ ನೀಟಾಗಿ ವಾಶ್ ಮಾಡಿಬಿಟ್ಟು ತೊಳೆದಿಟ್ಕೋತಾ ಇದ್ದೀನಿ. ನಾನು ಬೇರೆ ಇನ್ನೇನು ಹಾಕ್ತಾನೇ ಇಲ್ಲ, ಬರೀ ಅಕ್ಕಿ ಮತ್ತು ಸ್ವಲ್ಪ ಕಡಲೆಕಾಳು ಉದ್ದಿನಬೇಳೆ ಇಷ್ಟನ್ನೇ ನೆನೆಸಿ ಇಟ್ಕೊಂಡಿರೋ ಅಂಥದ್ದು. ಒಂದು ದೊಡ್ಡದು ಪಾತ್ರೆ ತೊಗೊಂಡಿದ್ದೀನಿ, ಯಾಕಂದರೆ ಹಿಟ್ಟು ಉಬ್ಬಿ ಬಂದ್ಬಿಟ್ರೆ ಚೆಲ್ಲೋಗ್ಬಿಡುತ್ತೆ ಅಂತ ಹೇಳಿ. ಇಲ್ಲಿ ನಾನು ಅಕ್ಕಿ ಆಡ್ಸೋಕ್ಕೆ ತೊಗೊಂಡಿದ್ದಾಗಲೇ ಉಪ್ಪನ್ನು ಕೂಡ ಹಾಕೊಂಡ್ಬಿಡ್ತೀನಿ ಉದ್ದಿನ ಬೇಳೆಗೆ. ಉಪ್ಪನ್ನ ಹಾಕೊಳ್ಳೋದ್ರಿಂದ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಯಾವುದೇ ಥರ ಸೋಡಾ ಏನು ಯೂಸ್ ಮಾಡಲ್ಲ. ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಂಡ್ಬಿಡ್ತೀನಿ. ಹಂಗಾಗಿ ಇವಾಗಲೇ ಕೂಡ ರುಬ್ಬಿ ಇಟ್ಬಿಡೋಣ, ಬೆಳಗ್ಗೆ ಅಷ್ಟೊತ್ತಿಗೆ ತುಂಬಾ ಚೆನ್ನಾಗಿ ಹಿಟ್ಟು ಹರಳುತ್ತೆ ಅಂತ ಹೇಳಿ. ಇಡ್ಲಿ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ಹಂಗಾಗಿ ನಾನು ಈ ಥರ ಮಾಡ್ಕೊತೀನಿ. ಮತ್ತು ನಿಮಗೂ ಕೂಡ ತೋರಿಸ್ತಿದ್ದೀನಿ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ನೀವೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಬೆಳಗ್ಗೆ ಎದ್ಬಿಟ್ಟು ಉಪ್ಪು ಹಾಕ್ತಾರೆ, ನೈಟೇ ಆಡಿಸ್ಬೇಕಾದ್ರೆ ಅದ್ರ ಜೊತೆಲೇ ಉಪ್ಪಾಕಿಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಇಲ್ಲ ಅಂತ ಅಂದಿದ್ರೆ ನಮ್ಮ ಮನೇಲಿ ವಾರದಲ್ಲಿ ಎರಡು ದಿನ ಇಡ್ಲಿ ದೋಸೆ ಮಾಡು ಅಂತ ಯಾರು ಕೇಳ್ತಾನೆ ಇರಲಿಲ್ಲ. ಹಂಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಾನು ಈ ಹಿಟ್ಟನ್ನ ರುಬ್ಬಿದಾದ್ಮೇಲೆ ಕೈ ಹಾಕ್ಬಿಟ್ಟು ನೀಟಾಗೆಲ್ಲ ಒಂದು ಕಡೆಯಿಂದ ಮಿಕ್ಸ್ನ ಮಾಡ್ಕೊಂಬಿಡ್ತೀನಿ. ಸೌಟಲ್ಲೇನು ಕಲ್ಸಕ್ಕೆ ಹೋಗೋದಿಲ್ಲ, ನೀಟಾಗಿ ಕೈಯಲ್ಲೇ ಹಾಕಿ ಕಲಿಸ್ಬೇಕು. ಹಂಗಾದರೆ ಮಾತ್ರ ನೀಟಾಗಿ ಉಬ್ಬಿ ಬರೋ ಅಂಥದ್ದು. ಅದು ನಮ್ಮ ಕೈಯಲ್ಲಿರೋ ಹುಳಿ ಅಂಶ ಎಲ್ಲ ಹಿಟ್ಟಲ್ಲಿ ಸೇರ್ಕೊಳ್ಳುತ್ತಲ್ಲ, ಹಂಗಾಗಿ ಅದು ನೀ ಕೈ ಹಾಕ್ಬಿಟ್ರೆ ಸಾಕು, ಅದು ಹಿಟ್ಟು ಹುಳಿ ಥರ ಬರುತ್ತೆ ಅಂತ ಹೇಳ್ತಾರಲ್ಲ, ಹಂಗಾಗಿ ನಾನು ಆದಷ್ಟು ಕೈಯಲ್ಲೇ ಹಾಕಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ತುಂಬ ದಿನ ಸೌಟಲ್ಲೂ ಯೂಸ್ ಮಾಡಿ ನೋಡಿದ್ದೀನಿ, ಅಷ್ಟು ನೀಟಾಗಿ ಹಿಟ್ಟು ಉಬ್ಬಿ ಬರೋದಿಲ್ಲ. ಹಂಗಾಗಿ ಈ ಥರ ಕೈಯಲ್ಲಿ ಕಲಸೋದ್ರಿಂದ ಹಿಟ್ಟು ನೀಟಾಗಿ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ಇಡ್ಲಿನೂ ಕೂಡ ಅಷ್ಟೇ, ತುಂಬ ಸ್ಮೂತಾಗಿ ಬರುತ್ತೆ, ಒಳ್ಳೆ ಮಲ್ಲಿಗೆ ಇಡ್ಲಿ ಥರ ಬರುತ್ತೆ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ನಮ್ಮ ಮನೇಲಿ ಅದಕ್ಕೆ ಎರಡರಿಂದ ಮೂರು ದಿನ ಇಡ್ಲಿ ಮಾಡಿದ್ರೆ ತುಂಬ ಇಷ್ಟಪಟ್ಕೊಂಡು ಬೇಕಾದ್ರೆ ತಿಂತಾರೆ ಅಂತಲೇ ಹೇಳ್ತೀನಿ. ಇನ್ನು ಅಮ್ಮಂದು ಒಂದು ಗ್ರೀನ್ ಕಲರು ಸ್ಯಾರಿ ಕೂಡ ಇತ್ತು. ಯಶುಗೆ ಒಂದು ಲಂಗ ಬ್ಲೌಸ್ ಥರ ಹೊಲಿಯೋಣ ಅಂತ ಹೇಳಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡಿಲ್ಲ ಇನ್ನೂ, ಇವಾಗ ಸ್ಟಿಚ್ ಮಾಡಲಿಕ್ಕೆ ಅಂತೇಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ. ನನಗೆ ಈ ಥರ ಚಿಕ್ಕ ಚಿಕ್ಕದಾಗೆ ಯಶುಗೆ ಲಂಗ ಬ್ಲೌಸು ಈ ಥರದ್ದೆಲ್ಲ ಹೊಲೀಲಿಕ್ಕೆ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಕೂದಲು ಬೇರೆ ಇಲ್ಲ ಅವಳಿಗೆ, ಆದ್ರೂ ಒಂದು ಚಿಕ್ಕದಾಗಿ ಹೊಲ್ದು ಇಕ್ಕನ ಅಂತೇಳಿ ತುಂಬಾ ಆಸೆ ಪಡ್ತಾಯಿದ್ದೆ ಅವತ್ತಿಂದ. ಹಂಗಾಗಿ ಇವತ್ತು ಸ್ವಲ್ಪ ಟೈಮ್ ಇತ್ತಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಇವತ್ತಿಂದ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಅಂದರೆ ದಿನಾನೂ ಸ್ವಲ್ಪ ಸ್ವಲ್ಪನೇ ಹೊಲಿತೀನಿ ಅವಳಿಗೆ, ಒಂದೇ ದಿನ ಹೊಲಿಲಿಕ್ಕೆ ನನಗೆ ಟೈಮು ಸಾಕಾಗೋದಿಲ್ಲ ಅವಳು ಇಟ್ಕೊಂಡು. ಹಂಗಾಗಿ ನೆಕ್ಸ್ಟು ವಿಡಿಯೋದಲ್ಲಿ ಬ್ಲೌಸು ಮತ್ತು ಲಂಗಾನ ಯಾವ ಥರ ಸ್ಟಿಚ್ ಮಾಡಿದೆ ಅಂತೇಳಿ ತೋರಿಸ್ತೀನಿ ನಿಮಗೂ ಕೂಡ.
ಓ ಎತ್ಕೋ, ಒಂಚೂರು ಚಿಕನ್ ಹಾಕಿದ್ಕೆ ವಾಂತಿನೇ ಮಾಡ್ಬಿಟ್ಲು ನಮ್ಮ ಹೆಸರು. ಇವಾಗಿನ್ನೂ ಒಂಚೂರು ಚಿಕನ್ ತಿನ್ಬಿಟ್ಟು ವಾಂತಿ ಮಾಡ್ಬಿಟ್ಲು. ಹಂಗಾಗಿ ತಿರ್ಗಾ ರೆಡಿ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಯಶುವನ್ನ. ಇಲ್ಲೆಲ್ಲ ಚಾಪೆ ಮೇಲೆಲ್ಲ ಐತೆ ನೋಡು, ಸೀಟ್ಕೋ. ನಾನ್ ಬಟ್ಟೆ ಹಾಕ ಬರಕ್ ಕರ್ಕೊ ಹೋಗ್ತಾ ಇದ್ದೀನಿ ಮಗನ ರೂಮ್ಗೆ. ಹಾ, ಲೈಟ್ ಬಂತು, ಫ್ಯಾನ್ ಬಂತು, ಬಾಯ್ ಬಾಯ್ ಫ್ಯಾನು. ಫ್ಯಾನ್ ಇಲ್ಲ, ಫ್ಯಾನ್ ಫ್ಯಾನ್ ಇಲ್ಲ, ಫ್ಯಾನ್ ಇಲ್ಲ, ಅಲ್ಲೈತೆ ಫ್ಯಾನ್. ಅಷ್ಟ ಅಂತ ತೊಳಿ ಸಾಕು, ವಾಷಿಂಗ್ ಮಿಷಿನ್ ಹಾಕತ್ತೀನಿ.
ಇನ್ನು ಯಶು ಅಮ್ಮನ ಮೇಲೆಲ್ಲ ವಾಂತಿ ಮಾಡಿಬಿಟ್ಟಿದ್ದಾಳೆ, ಸ್ವಲ್ಪ ಬೆಡ್ಶೀಟ್ ಮೇಲೆಲ್ಲ ವಾಂತಿ ಮಾಡಿಬಿಟ್ಲು. ಹಂಗಾಗಿ ಅಮ್ಮ ಇವಾಗಿನ್ನೂ ಸ್ನಾನ ಮಾಡಿ ಹಾಕೊಂಡಿದ್ದೆ ಎಲ್ಲ ಹಾಳು ಮಾಡಿಬಿಟ್ಲು ಅಂತೇಳಿ ಬೇಜಾರು ಮಾಡ್ಕೊತವ್ರೆ. ಅವಳು ಸುಮ್ಮನೆ ಇದ್ಲು, ಅಮ್ಮನೇ ಚಿಕನ್ ತಿನ್ಸು ನೋಡೋಣ ತಿಂತಾಳೇನೋ ಅಂತ ಅಂದರು. ನಾನು ಸ್ವಲ್ಪ ಬಾಯಿಗೆ ಇಟ್ಟೆ, ಅವಳು ಊಟ ಕೂಡ ಮಾಡಿದ್ಲಲ್ವ, ಹಂಗಾಗಿ ವಾಂತಿ ಕೂಡ ಮಾಡಿಬಿಟ್ಲು ಎಲ್ಲನೂ. ಇನ್ನು ಯಶುಗೆ ನಾನು ಮೊಯ್ಲೋ ಅವ್ರದ್ದು ಡೈಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಆವಾಗಲೇ ಟೂ ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ರೆಸಸ್ ಫ್ರೀ ಕೂಡ ಹೌದು. ಇದು ಆಲೋವೆರಾ ಕೂಡ ಮಿಕ್ಸ್ ಇದೆ. ಹಂಗಾಗಿ ಯಾವುದೇ ಥರ ಅಲರ್ಜಿ ಆಗಲಿ, ಅವಳಿಗೆ ಯಾವುದೇ ಥರ ರ್ಯಾಷಸ್ ಆಗಲಿ ಏನೂ ಆಗೋದಿಲ್ಲ. ಈ ಪ್ರಾಡಕ್ಟ್ ಬಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ಯಾಂಪರ್ಸು ಕೂಡ ಅಷ್ಟೇ ತುಂಬಾ ಫ್ರೀಯಾಗಿದೆ, ಯಾವುದೇ ಥರ ಟೈಟ್ನೆಸ್ ಏನೂ ಇಲ್ಲ. ಆಲೋವೆರಾ ಮಿಕ್ಸ್ ಇರೋದ್ರಿಂದ ಯಾವುದೇ ಥರ ರ್ಯಾಷಸ್ ಕೂಡ ಆಗ್ತಾಯಿಲ್ಲ ಅವಳಿಗೆ. ತುಂಬಾ ಚೆನ್ನಾಗಿ ಅವಳಿಗೆ ಅವಳ ಬಾಡಿಗೆ ಅಬ್ಸರ್ವ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇದು ಹನ್ನೆರಡು ಅವರ್ ಪ್ರಾಡಕ್ಟ್ ಕೂಡ ಇದೆ. ಹಂಗಾಗಿ ನಾನು ಒಂದು ಎಂಟು ಅವರ್ಗೆಲ್ಲ ಚೇಂಜ್ ಮಾಡಿಬಿಡ್ತೀನಿ. ಆದ್ರೂ ತುಂಬಾ ಚೆನ್ನಾಗಿದೆ. ಡಬಲ್ ಲೇಯರು ಎಲಾಸ್ಟಿಕ್ ಕೂಡ ಕೊಟ್ಟಿದ್ದಾರೆ. ಒಳಗಡೆ ಒಂದು ಚಿಕ್ಕದಾಗಿ ಕೊಟ್ಟಿದ್ದಾರೆ, ಅದ್ರ ಮೇಲ್ಗಡೆ ಒಂದು ದೊಡ್ಡದಾಗಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಪ್ರಾಡಕ್ಟು. ನಿಮಗೂ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಕಮೆಂಟ್ಸ್ ಮಾಡಿ, ಲಿಂಕ್ನ ಶೇರ್ ಮಾಡ್ತೀನಿ. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು ಈ ಪ್ಯಾಂಪರ್ಸು. ಫ್ರಂಟು ಬ್ಯಾಕು ಅಂತಲೂ ಕೂಡ ಬರೆದಿದ್ದಾರೆ, ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಯಾವ ಸೈಡ್ ಹಾಕಬೇಕು ಅಂತ ಹೇಳಿ ಗೊತ್ತಾಗುತ್ತೆ, ಈಸಿಯಾಗಿ ನಾವು ಇದನ್ನು ಮಕ್ಳಿಗೆ ಹಾಕ್ಬೋದು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ತುಂಬ ಫ್ರೆಂಡ್ಲಿಯಾಗಿದೆ ಅಂತಲೇ ಹೇಳ್ಬೋದು ಇದು. ವೆಯ್ಟು ಕೂಡ ಅಷ್ಟೇ, ಮಕ್ಳಿಗೆ ಯಾವುದೇ ಥರ ರ್ಯಾಷಸ್ ಕೂಡ ಆಗ್ತಾಯಿಲ್ಲ. ನಾನು ಯಶುಗೆ ಎರಡು ಮಂತಿಂದ ತುಂಬಾ ಯೂಸ್ ಮಾಡ್ತಾಯಿದ್ದೀನಿ. ಹಂಗಾಗಿ ನಿಮಗೂ ಕೂಡ ಹೇಳ್ತಾ ಇರೋಂಥದ್ದು. ನಾನು ಆಫರ್ ಇತ್ತು ಅಂತೇಳಿ ಬುಕ್ ಮಾಡಿದೆ, ನನಗೆ ಏಳ್ನೂರ ಹತ್ತೊಂಬತ್ತು ರೂಪಾಯಿಗೆ ಸಿಕ್ಕಿದೆ. ಎಕ್ಸೆಲ್ಲು ಬುಕ್ ಮಾಡಿದ್ದು ನಾನು, ಐವತ್ತಾರು ಪ್ಯಾಂಟೀಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಎಕ್ಸೆಲ್ಲು ಬುಕ್ ಮಾಡಿದ್ದು ಯಶುಗೀಗ ಟೆನ್ ಮಂತು. ಸ್ವಲ್ಪ ಫ್ರೀಯಾಗೇ ಇರಬೇಕು ಪ್ಯಾಂಪರ್ಸು, ಅತಿ ಟೈಟಾಗಿ ಆಗಿಬಿಟ್ರೆ ಮಕ್ಕಳಿಗೆ ಕಿರಿಕಿರಿ ಅನಿಸುತ್ತೆ. ಹಂಗಾಗಿ ನಾನು ಸ್ವಲ್ಪ ಫ್ರೀ ಸೈಜೇ ಮಾಡಿದ್ದಿದ್ದು. ಯಶುಗೆ ತುಂಬ ಕಂಫರ್ಟ್ ಆಗಿದೆ, ಅವಳು ತುಂಬಾ ಹ್ಯಾಪಿಯಾಗಿ ಕೂಡ ಆಟ ಆಡ್ತಾಳೆ ಅಂತಲೇ ಹೇಳ್ಬೋದು. ಅವಳಿಗೆ ಇದು ತುಂಬಾ ಸೆಟ್ಟಾಗಿದೆ ಪ್ಯಾಂಪರ್ಸು. ಮಿಕ್ಕಿದ್ದೆಲ್ಲ ಹಾಕಿದ್ರೆ ಅಷ್ಟೊಂದು ಕಂಫರ್ಟ್ ಇರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಲೂಸಾಗೆ ಬುಕ್ ಮಾಡಿರೋ ಅಂಥದ್ದು ಅದನ್ನು. ನಿಮಗೂ ಏನಾದರೂ ಬೇಕಂತ ಹೇಳಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೂ ಶೇರ್ ಮಾಡ್ತೀನಿ ಲಿಂಕ್ನ. ಇನ್ನು ನಾವು ಕೂಡ ಊಟ ಎಲ್ಲ ಮುಗಿಸಿ ಇವಾಗ ಮಲ್ಕೋತಾ ಇದ್ದೀವಿ. ಹಂಗಾಗಿ ಯಶುನು ಕೂಡ ಇವಾಗ ಪ್ಯಾಂಪರ್ಸ್ ಎಲ್ಲ ಹಾಕಿ ರೆಡಿ ಮಾಡಿ ಮಲಗಿಸ್ತಾ ಇದ್ದೀನಿ. ನೈಟು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ನೈಟ್ ಹೊತ್ತು ಯೂಸ್ ಮಾಡೋ ಅಂಥದ್ದು. ಇದ್ರ ಮೇಲ್ಗಡೆ ಹನ್ನೆರಡು ಅವರ್ವರೆಗೂ ಅಂತ ಹೇಳಿ ಹಾಕಿದ್ದಾರೆ. ನಾನು ಹನ್ನೆರಡು ಅವರ್ವರೆಗೂ ಯಾವತ್ತೂ ಅವಳಿಗೆ ಬಿಡೋದಿಲ್ಲ. ಒಂದು ಆರು ಅವರು ಇಲ್ಲ ಒಂದು ಏಳು ಅವರ್ ಹೊರ್ಗಡೆ ಚೇಂಜ್ ಮಾಡಿಬಿಡ್ತಾ ಇದ್ದೀನಿ. ಹಂಗಾಗಿ ಅವಳಿಗೆ ಯಾವುದೇ ಥರ ರ್ಯಾಷಸ್ ಏನೂ ಆಗಿಲ್ಲ. ಒಂದಿನನೂ ಬಿಟ್ಟಿಲ್ಲ ನಾವು ಹನ್ನೆರಡು ಅವರ್ವರೆಗೂ. ಹಂಗಾಗಿ ಅವಳಿಗೆ ತುಂಬಾ ಚೆನ್ನಾಗಿ ಅವಳಿಗೆ ಸೆಟ್ಟಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ರ್ಯಾಷಸ್ ಫ್ರೀ ಕೂಡ ಹಾಕಿದ್ದಾರೆ, ಅಲೋವೆರಾ ಮಿಕ್ಸ್ ಅಂತ ಹೇಳಿ ಹಾಕೋ ಹಾಕಿದ್ದಾರೆ ಇದ್ರ ಮೇಲ್ಗಡೆ. ನಾನು ಎಲ್ಲ ಡೈಪರ್ ಮೇಲೂ ಇದೇ ಥರನೇ ಹಾಕಿರ್ತಾರಲ್ಲ ಅಂತ ಹೇಳಿ ಸ್ವಲ್ಪ ಅನುಮಾನ ಮಾಡ್ತಾಯಿದ್ದೆ. ತಗೊಂಡು ಒಂದು ಸರಿ ಯೂಸ್ ಮಾಡಿದ್ಮೇಲೆ ನಿಮಗೂ ಹೇಳೋಣ ಅಂತ ಹೇಳಿ ಹೇಳ್ತಾರಂಥದ್ದು.
ಇನ್ನು ಈ ವ್ಲಾಗು ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇನ್ನೂ ಹೊಸ್ದಾಗಿ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.